ಇಂದು ನಾವು ಕುಮಾರಿ ಶರಣೇಶ್ವರಿ ರೇಷ್ಮಿ ಮಹಿಳಾ ವಿದ್ಯಾಲಯದಿಂದ ಆ, ವಿಶ್ವ ಜಲ ದಿನದ ಅಂಗವಾಗಿ ಭೀಮಾ ತೀರದ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ, ನೀರು ಭೂಮಿಯ ಮೇಲಿರುವ ರಕ್ತವಿದ್ದಂತೆ. ಆದ ಕಾರಣ ಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆದ್ದರಿಂದ ಆ, ನೀರನ್ನು ಸ್ವಚ್ಛವಾಗಿರಿಸಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ನಾವು Shri Murugha Rajendra Swamiji B Ed and M Ed college Kalaburagi ಇಂದ ಇವತ್ತು ವಿಶ್ವ ಜಲದ ವಿಶ್ವ ಜಲ ದಿನದ ಅಂಗವಾಗಿ ಭೀಮಾ ತೀರದ ದಡದಲ್ಲಿ ಆ ಜಲಸಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನಮಸ್ಕಾರ ಸ್ನೇಹಿತರೆ, ಇಂದು ನಾವಿದ್ದೇವೆ ಆ, ಕಲಬುರಗಿ ಜಿಲ್ಲೆಯ ದೇವರ ಗಾಣಗಾಪುರ dattatreya ಪೀಠ ಕ್ಷೇತ್ರ. ಇಲ್ಲಿ ಭೀಮಾ ನದಿಯಲ್ಲಿ ಆ, ಇರುವಂತ ಅನೇಕ ಕಲುಷಿತ ವಸ್ತುಗಳನ್ನ ಆ, ಸ್ವಚ್ಛತೆ ಮಾಡುವ ದೃಷ್ಟಿಯಿಂದ ಇಂದು ವಿಶ್ವ ಆ, ಜಲದಿನ ಇದೆ. ಅದರ ಪ್ರಯುಕ್ತವಾಗಿ ಶ್ರೀ ರಶ್ಮಿ ಚಾರಿಟೇಬಲ್ ಟ್ರಸ್ಟ್ ಈ- ಈ ವತಿಯಿಂದ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳು ಈ ಒಂದು ಭೀಮಾ ನದಿಯ ಸ್ವಚ್ಛತೆಗೋಸ್ಕರ ಇಲ್ಲಿಗೆ ನಾವು ಬಂದಿದ್ದೇವೆ. ಆ, ನಮ್ಮ ನಮ್ಮ ಕಾಲೇಜಿನ ಆ, ಸುಮಾರು ಎರಡು ನೂರರಿಂದ ಎರಡು ನೂರ ಐವತ್ತು ಜನ ಪ್ರಶಿಕ್ಷಣಾರ್ಥಿಗಳು ಇಲ್ಲಿ ಬಂದಿದ್ದೇವೆ. ಇಲ್ಲಿ ವಿಶೇಷವಾಗಿ ಆ, ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರವಾಗಿರ್ತಕ್ಕಂಥ dattatreya ಕ್ಷೇತ್ರದಲ್ಲಿ ಆ, ಮೂಢನಂಬಿಕೆಗಳು ಯಾವ ತರ ಇದು ಇದಾವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಕಾಣ್ತಾ ಇದೆ. ಏಕಪ್ಪ ಅಂತಂದ್ರೆ ಅನೇಕ ಈ ಭಾರತ ದೇಶದಲ್ಲಿ ಅನೇಕ ಧರ್ಮ, ಸಂಸ್ಕೃತಿ, ಜಾತಿ ಸಾಕಷ್ಟಿವೆ. ಈ ಒಂದು ನಂಬಿಕೆ ಹೆಸರಲ್ಲಿ ಯಾವ ತರ ಮೂಢನಂಬಿಕೆ ಹೆಸರಲ್ಲಿ ಯಾವ ತರ ನದಿಗಳು ಕಲುಷಿತವಾಗ್ತಾ ಇದ್ದಾವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಕಾಣ್ತಾ ಇದೆ. ಈಗ ಈ ಒಂದು ವಿಡಿಯೋದಲ್ಲಿ ನಾವು ಈ ನದಿಯಲ್ಲಿ ಇರುವಂತ ಕಲುಷಿತ ವಸ್ತುಗಳನ್ನ ತೆಗೆಯುವಂತ ಕೆಲಸವನ್ನ ಆ, ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳು ಮಾಡ್ತಾ ಇದ್ದಾರೆ. ಅದನ್ನ ಒಂದ್ಸಾರಿ ನೋಡೋಣ ಬನ್ನಿ.
It helps the speaker lead his audience into the scene he describes
ಇಲ್ಲಿ ನೋಡ್ತಾ ಇದ್ದೀರಿ, ಭೀಮಾ ನದಿ ದಂಡೆಯಲ್ಲಿ ಆ, ಪ್ರಶಿಕ್ಷಣಾರ್ಥಿಗಳು, ನಮ್ಮ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳು ಮತ್ತು ಶಿಕ್ಷಕರ ಜೊತೆಗೂಡಿ ಸ್ವಚ್ಛತೆ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
by creating an imaginary picture. Usually it's something that moves.
ನದಿಯಲ್ಲಿ ಸಾಕಷ್ಟು ಕಲುಷಿತ ವಸ್ತುಗಳು ಅಡಗಿದಾವೆ. ಯಾವ ಯಾವ ನೋಡ್ತಾ ಇದ್ದೀರಿ, ತೆಂಗ್ ತೆಂಗನ್ನು ಒಡೆಯುವ ನೆಪದಲ್ಲಿ, ಒಂದು ಆರಾಧನೆಯ ನೆಪದಲ್ಲಿ ಆ, ತೆಂಗುಗಳನ್ನ ನದಿಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದಾರೆ. ಮತ್ತು ಕಲುಷಿತ, ತುಂಬಾ ಕಲುಷಿತ ನೀರು. ಇಲ್ಲಿ ತೆಂಗುಗಳನ್ನಲ್ಲದೆ ಆ, ಅನೇಕ ಬಟ್ಟೆಗಳನ್ನ ತಾವು ಪವಿತ್ರತೆಯ ಹೆಸರಲ್ಲಿ ಬಟ್ಟೆಗಳನ್ನ ಕೂಡ ಆ ಎಸೆದಿದ್ದಾರೆ. ಇಲ್ಲಿ ನೋಡೋಣ ಆ ಒಂದು ಬಟ್ಟೆಗಳನ್ನ. ನೋಡ್ತಾ ಇದ್ರಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ರಿ ನೋಡಿ, ಆ, ಯಾವ ತರ ಒಂದು ಮೂಢನಂಬಿಕೆ ನಮ್ಮ ಭಾರತ ದೇಶದಲ್ಲಿ ಇದೆ ಅನ್ನೋದಕ್ಕೆ ಈ ತರ ಕಲುಷಿತ ಬಟ್ಟೆಗಳಾಗಿರ್ಬೋದು. ಮತ್ತೆ ಅಲ್ಲಿ ಮುಂದೆ ನೋಡೋಣ, ತೆಂಗಿನಕಾಯಿಗಳು ಇದಾವೆ. ಸ್ನೇಹಿತರೆ, ಈಗಾಗಲೇ ಹೇಳಿದಂತೆ ಆ, ದೇವಲಗಾಣಗಾಪುರದಲ್ಲಿ ಇರ್ತಕ್ಕಂಥ ಶ್ರೀ dattatreya ಪುಣ್ಯಕ್ಷೇತ್ರದಲ್ಲಿ ಭೀಮಾ ನದಿಯ ದಡದಲ್ಲಿ ಶ್ರೀ ರಶ್ಮಿ ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ತ- ವಿಶ್ವ ಜಲದಿನದ ನಿಮಿತ್ತವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಈ ಆ, ಕಾಲೇಜಿನ ಆ, ಪ್ರಾಂಶುಪಾಲರು ಕೂಡ ಬಂದಿದ್ದಾರೆ, ಜೊತೆಗೆ ಸಹ ಪ್ರಾಧ್ಯಾಪಕರು ಕೂಡ ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಕಾಲೇಜಿನ ಸಹ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀ ಜಯಲಕ್ಷ್ಮಿ ಮೇಡಮ್ ಅವ್ರ ಜೊತೆ ಇದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಒಂದು ಮಾತಾಡೋಣ. ನಮಸ್ಕಾರ ಮೇಡಮ್.
ಈ ಒಂದು ವಿಶ್ವ ಜಲದ ಜಲದಿನದ ನಿಮಿತ್ತವಾಗಿ ವಿಶೇಷವಾಗಿ ಧಾರ್ಮಿಕ ಪುಣ್ಯಕ್ಷೇತ್ರ ಇಡೀ ದಕ್ಷಿಣ ಭಾರತದಲ್ಲಿ ದತ್ತಕ್ಷೇತ್ರ ಅಂತಂದ್ರೆ ಇಲ್ಲಿ ಜಲ ದಿನದ ನಿಮಿತ್ತವಾಗಿ ಇಲ್ಲೇ ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಂಡಿದ್ರು ಮೇಡಮ್? ಇದರಿಂದ ಏನು ಸಮಾಜಕ್ಕೆ ಸಂದೇಶ ಕೊಡ್ಬೇಕಂತ
ಇದರಿಂದ ಮೊದಲನೇದಾಗಿ ನಾವು ರೇಷ್ಮೆ ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ಅಡಿಯಲ್ಲಿ ನಡೀತಿರ್ತಕ್ಕಂಥ Shri Murugharajendra Swamiji B Ed and M Ed college Kumar Reshmi ಆಚರಣೆಗಳಿಗಾಗಿ ಅಂದ್ರೆ ಒಳ್ಳೇದೇ ಇರ್ಬೋದು ಮತ್ತು ಕೆಟ್ಟದ್ದೇ ಇರ್ಬೋದು, ಪೀಡೆ ಪಿಶಾಚಿಗಳನ್ನು ತೊಲಗಿಸ್ಕೊಳ್ಳೋಕ್ಕೋಸ್ಕರ ಆಗಿರ್ಬೋದು, ಅಥವಾ ಯಾವುದಾದ್ರೂ ಪುಣ್ಯ ಕ್ಷೇತ್ರಗಳಿಗಾಗಿ ಬರ್ತಕ್ಕಂಥ ಆ ಧಾರ್ಮಿಕ ಸ್ನಾನಕ್ಕೋಸ್ಕರ ಬರ್ತಾರ.
ಮುಂದೆ ಮುಂದೆ ಬರ್
ಆ ಬಂದಂತ ಸಮಯದಲ್ಲಿ ನಮ್ಮ ಧಾರ್ಮಿಕ ಆಚರಣೆಗಳು, ಸಂಪ್ರದಾಯಗಳು ಪ್ರಕೃತಿಗೆ ಮತ್ತು ಜನ ಮಾನಸಕ್ಕೆ ಪೂರಕವಾಗಿರಬೇಕೇ ಹೊರತು ಮಾರಕವಾಗಿರಬಾರ್ದು. ಈ ಇಲ್ಲಿ ಬಂದು ನಾವೆಲ್ಲ ಕ್ಷೇತ್ರವನ್ನು ವೀಕ್ಷಣೆ ಮಾಡಿದಾಗ ಇಲ್ಲೆಲ್ಲವೂ ಪ್ರಕೃತಿಗೆ ನಾವು ಸುಶಿಕ್ಷಿತರೇ ಎಷ್ಟೋ ಜನ ನಾವು ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂಥ ಒಂದು ಕಾರ್ಯದಲ್ಲಿ ನಿರತರಾಗಿದ್ದೇವೆ. ಈ ಎಲ್ಲ ತೆಂಗಿನ ರಾಶಿ ಬಟ್ಟೆಗಳನ್ನ ನೋಡಿದಾಗ ದೀನದ ದುರ್ಬಲರಿಗೆ ಸಹಾಯ ಮಾಡ್ತಕ್ಕಂಥ ಸಂಪ್ರದಾಯವನ್ನ ನಾವು ಬೆಳೆಸ್ಕೊಂಡ್ ಬರ್ಬೇಕು. ಸಂಪ್ರದಾಯಗಳು, ಸಂಸ್ಕಾರಗಳು ಏನಾಗಿರ್ಬೇಕು, ಮಾನವನ ಪ್ರಗತಿಗೆ ಪೂರಕವಾಗಿರ್ಬೇಕು.
ಅದು ತಗೊಳ್ಳಿ, ಅದಿಷ್ಟು ತಗೊಳ್ಳಿ, ಅದಿಷ್ಟು ತಗೊಳ್ಳಿ. ಏ ಮಾ
ಎಷ್ಟೊಂದು ಒಳ್ಳೊಳ್ಳೆ ಬಟ್ಟೆಗಳದಾವು, ಅವು ಯಾರಾದ್ರೂ ಇರ್ಲಾರ್ದವ್ರು ನಿರ್ಗತಿಕರಿಗೆ ಕೊಟ್ರೆ ಅವು ಉಡ್ಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲಿ ತಂದು ನೀರಲ್ಲಿ ಎಸೆದು ಅವು ಬೂದಿಯಾಗಿ ಮಣ್ಣಾಗಿ ಕರಗಿ ಹೋಗೋದಕ್ಕಿಂತ ಆ ಅವರಿಗೆ ಉಪಯೋಗ ಆಗುವಂತ ಏನು ದಾನ ಧರ್ಮಗಳನ್ನ ಮಾಡ್ರಿ. ಆಮೇಲೆ ಇಲ್ಲಿ ದೀಪಗಳನ್ನ ಹಚ್ತೀರಿ, ಎಣ್ಣೆ ಮಿಶ್ರಿತ ಆಗಿ ನದಿಗಳಲ್ಲಿ ಅದು ಮತ್ತೆ ರಾಸಾಯನಿಕಗಳನ್ನ ಬಿಡ್ತಕ್ಕಂಥ ಅವಕಾಶಗಳಿರ್ತಾವ. ಆಮೇಲೆ ಇಲ್ಲೆಲ್ಲ ಆ ಅಸ್ವಚ್ಛತೆಯನ್ನ ಮಲ ಮೂತ್ರ ವಿಸರ್ಜನೆ ಮಾಡ್ಯಾರ. ಅದಕ್ಕೋಸ್ಕರ ಆಡಳಿತ ಮಂಡಳಿಯವರು ಸಪ್ರೇಟ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಯಾರ. ಸ್ವಲ್ಪ ಸಮಯ ತಗೊಂಡು ಅಲ್ಲಿಗೆ ಹೋದ್ರೆ ಏನಾಗ್ತದ, ಆ ಈ ಒಂದು ಪರಿಸರ ಅಂತಕ್ಕಂಥದ್ದು ಸುಂದರವಾಗಿರ್ತದೆ. ಆದ್ದರಿಂದ ನಮ್ಮ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಚ್ಛತೆಯ ಒಂದು ಪ್ರಜ್ಞೆಯನ್ನ ಬೆಳೆಸ್ಬೇಕು. ನಾವು ಕೆಲಸ ಏನಾಗಿರ್ಬೇಕು, ಸಮಾಜಮುಖಿ ಆಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮೆಲ್ಲ ಪ್ರಶಿಕ್ಷಣಾರ್ಥಿಗಳನ್ನ ಇಲ್ಲಿ ತಂದು ನಮ್ಮ ಒಂದು ಸಮಾಜ ಸೇವೆಯಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆದು ಮತ್ತು ನಮ್ಮ ಪ್ರಶಿಕ್ಷಣಾರ್ಥಿಗಳದ್ದು ಒಂದು ಕಿರು ಸೇವೆ ಅಂತಕ್ಕಂಥದ್ದು ನಾವು ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಪ್ರಶಿಕ್ಷಣಾರ್ಥಿಗಳು ಮತ್ತು ಪ್ರಾಧ್ಯಾಪಕರೊಂದಿಗೆ ನಮ್ಮ ಒಂದು ಸೇವೆ ನಡೀತಾ ಇದೆ.
ಧನ್ಯವಾದಗಳು ಮೇಡಮ್. ಇರತಕ್ಕಂಥ ಶ್ರೀ ಜಯಲಕ್ಷ್ಮಿ ಮೇಡಮ್ ಅವರು ತಮ್ಮ ಅನಿಸಿಕೆಗಳನ್ನ ಮತ್ತು ಸಮಾಜದಲ್ಲಿ ಅಡಗಿರ್ತಕ್ಕಂಥ ಮೂಢನಂಬಿಕೆಗಳ ಹೆಸರಲ್ಲಿ ಯಾವ ತರ ಜನ ಒಂದು ಅಜ್ಞಾನದ ಅಂಧಕಾರದಲ್ಲಿ ಮುಳುಗಿದ್ದಾರೆ ಅದನ್ನ ಪರಿಹಾರ ಮಾಡುವಂತ ಕ್ರಮಗಳು ಕೂಡ ಹೇಳಿದ್ರು. ಈಗ ಇನ್ನೋರ್ವರು ಸಹ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀ ಮುರಳೀಧರ ಸರ್ ಕುಲಕರ್ಣಿ ಸರ್ ಅವರು ನಮ್ಮ ಜೊತೆ ಈ ಒಂದು ಸಮಾಜದಲ್ಲಿ ಅಡಗಿರ್ತಕ್ಕಂಥ ಪಿಡುಗುಗಳು ಹಾಗೂ ಈ ಒಂದು ನಿವಾರಣೆಗೋಸ್ಕರ ಈ ಒಂದು ರಶ್ಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈ ಕಾಲೇಜಿನ ಪ್ರಶಿಕ್ಷಣಾರ್ಥಿಗಳ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಸರ್ ಮಾತಾಡ್ತಾರೆ, ಅವ್ರ ಜೊತೆ ಕೇಳೋಣ.
ಸರಿ ಕಡೆ.
ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಬಿ ಇ ಡಿ ಮತ್ತು ಎಂ ಇ ಡಿ ಕಾಲೇಜು ಹಾಗೂ ಕುಮಾರಿ ಶರಣೇಶ್ವರಿ ಮಹಿಳಾ ಶಿಕ್ಷಣ ಮಹಾವಿದ್ಯಾಲಯ ಸಂಯುಕ್ತಾಶ್ರಯದಲ್ಲಿ ಎನ್ ಎಸ್ ಎಸ್ ಘಟಕದಿಂದ ಹಮ್ಮಿಕೊಳ್ಳಲಾದ ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನ ಏರ್ಪಡಿಸಿದೆವು. ಯಾಕಪ್ಪ ಅಂತಂದ್ರೆ ನಮ್ಮ ನೀರು ಎಷ್ಟು ಸ್ವಚ್ಛ ಇರ್ತದೆ ಅಷ್ಟು ಮನುಷ್ಯನಿಗೆ ಆರೋಗ್ಯ. ಆ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಒಂದು ಸುಕ್ಷೇತ್ರ ಗಾಣಗಾಪುರದಲ್ಲಿ ನಾವು ಬಂದಿದ್ದೇವೆ. ಇಲ್ಲಿ ನಾವು ನೋಡಿದಾಗ ಅನೇಕ ಕಲ್ಮಶವಾದ ನೀರನ್ನು ನಾವು ನೋಡ್ತೇವೆ. ಉದಾಹರಣೆಗೆ ತನ್ನ ಮೂಢನಂಬಿಕೆಗಳ ದೃಷ್ಟಿಯಿಂದ ಅನೇಕಗಳು ತೆಂಗಿನಕಾಯಿ ಒಗೆಯೋದು, ಬಟ್ಟೆ ಬೀಸೋಕೋದು, ಈ ರೀತಿಯಾಗಿ ಕಲ್ಮಶ ಇದೇ ನೀರು ತನ್ನ ತೀರ್ಥ ಅಂತ ತಿಳ್ಕೊಂಡು ಕುಡಿಯುವುದು ಎಷ್ಟೋ ಜನ ನಾವು ನೋಡ್ತೇವೆ. ಹಾಗಾಗಿ ಈ ಒಂದು ಸೇವನೆಯಿಂದ ಅನೇಕ ರೋಗ ರುಜಿನಗಳು ಬರ್ತವೆ, ಸಮಾಜದಲ್ಲಿ ಮಾರಕ ರೋಗಗಳು ಬರ್ತವೆ. ಹೀಗಾಗಿ ಈ ಒಂದು ರೋಗಗಳನ್ನು ತಡೆಯುವ ದೃಷ್ಟಿಕೋನದಿಂದ ನಮ್ಮ ಕಾಲೇಜಿನ ಪರವಾಗಿ ನಮ್ಮ ರೇಷ್ಮೆ ಶಿಕ್ಷಣ ಸಂಸ್ಥೆ ಇಂಥ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಒಂದು ಸಮಾಜದ ಸೇವಾದ ಕೊಡುಗೆಯಾಗಿ ಎಲ್ಲರ ಒಂದು ಆರೋಗ್ಯವೇ ಭಾಗ್ಯ ಅನ್ನುವ ದೃಷ್ಟಿಯಿಂದ ಇವತ್ತು ವಿಶ್ವ ಜಲ ದಿನವನ್ನು ಆಚರಣೆ ಪ್ರಯುಕ್ತ ಈ ಇಡೀ ಒಂದು ಭೀಮಾ ನದಿಯ ತೀರದಲ್ಲಿ ಏನು ಕಲ್ಮಶಿತವಾಗಿ ನಿಂತಿದ್ದ ಒಂದು ಪಾಚಿಯನ್ನು ಬೆಳೆದಿದ್ದಲ್ಲ, ಅದನ್ನು ತೆಗೆದುಹಾಕಿ ಜನರಿಗೆ ಒಂದು ಒಳ್ಳೆಯ ಒಂದು ನಿರ್ಮಲವಾದ ನೀರನ್ನು ಕೊಡಬೇಕಾದ ಒಂದು ದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳು ನಾವು ಮಾಡ್ಕೋತಾ ಬಂದಿದ್ದೇವೆ, ಮುನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ದಿವಸ ದೇವಲ ಗಾಣಗಾಪುರದಲ್ಲಿ ಬಂದು ನಮ್ಮ ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನ ನಡೆಸಿ ಸರ್ವರಿಗೂ ನೀರಿನ ಒಂದು ತಿಳಿಯಾದ ನೀರು ಕುಡಲಿಕ್ಕೆ ಯೋಗ್ಯ ಬೇಕು. ಇಲ್ಲಿ ಸೂಚನೆಗಳನ್ನು ಬರ್ತಾರೆ ವಿನಃ ಯಾವುದೂ ಸೂಚನೆ ಪಾಲಿಸ್ತಾ ಇಲ್ಲ ಜನರು. ಹಾಗಾಗಿ ಆ ಸೂಚನೆಯ ಮೇರೆಗೆ ಎಲ್ಲರೂ ನಡ್ಕೊಂಡದ್ದ ಆದರೆ ಆಟೋಮೆಟಿಕ್ ಆಗಿ ನಮ್ಮ ನೀರು ಸ್ವಚ್ಛವಾಗಿರ್ತದೆ, ಆಟೋಮೆಟಿಕ್ ಯಾವುದು ರೋಗ ಬರಂಗಿಲ್ಲ. ಹಾಗಾಗಿ ನಮ್ಮದು ಏನು ಸೇವೆ ಇದೆಯಲ್ಲ ಪ್ರತಿಯೊಬ್ಬರಿಗೆ ತಾಗಬೇಕು, ಜನಸಾಮಾನ್ಯರಿಗೆ ನಾವು ತಿಳಿಸಿ ಹೇಳಬೇಕು. ಅಂದಾಗ ಮಾತ್ರ ಈ ಮೂಢ ನಂಬಿಕೆಯ ಜೊತೆಗೆ ನೀರನ್ನು ಕ ಅವರ ಒಂದು ಆಚರಣೆನೂ ಬದ್ಧಾಗಿರ್ಬೇಕು, ನೀರನ್ನು ಸ್ವಚ್ಛ ಆಗಿರ್ಬೇಕು. ಅಂದಾಗ ಮಾತ್ರ ನಮ್ಮ ಜಲ ಸಂರಕ್ಷಣಾ ದಿನದ ಒಂದು ಆಚರಣೆ ಪ್ರಯುಕ್ತ ಇದು ಸಕ್ಸಸ್ ಆಗ್ತದೆ. ಇಲ್ಲದರ ಇದು ನಿರಂತರವಾಗಿ ಕಲ್ಮಶ ಆಗ್ತಾನೆ ಹೋಗ್ತದೆ. ಕನಿಷ್ಠ ಪ್ರಜ್ಞೆ ಒಂದು ಪ್ರಜೆಗೆ ನಾನು ಇಲ್ಲಿ ಕುಡಿಯುವ ನೀರು ಸ್ವಚ್ಛವಾಗಿರ್ಬೇಕು, ಆ ಸ್ವಚ್ಛತವನ್ನು ನಾವು ಪರಿಶುದ್ಧವಾಗಿ ನಾವು ಕಾಪಾಡ್ಕೊಳ್ಳೋದು ಅನ್ನೋ ಒಂದು ಮನೋಜ್ಞಾನ ಪರಿಜ್ಞಾನ ಇದ್ದಾಗ ಮಾತ್ರ ನೀರು ಸ್ವಚ್ಛ ಆಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಗಾಣಗಾಪುರಕ್ಕೆ ಬಂದು ನಾವು ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮದಲ್ಲಿ ನಮ್ಮ ಉಪನ್ಯಾಸಕರು, ಪ್ರಾಚಾರ್ಯರು ಎಲ್ಲರೂ ಕೂಡಿ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಇದು ಆಲ್ಮೋಸ್ಟ್ ಅಲ್ಲಿ ಒಂದೇ ದಿವಸದಿಂದ ಅಲ್ಲಿದ್ದು ಕೆಲಸ. ಸುಮಾರು ನಾವು ಹಿಂಗೆ ಮಾಡ್ಕೋತಾ ಹೋದಾಗ ಆಟೋಮೆಟಿಕ್ ಆಗಿ ಪ ಜ್ಞಾನವನ್ನು ಬೆಳೆಸ್ಕೊಂಡು ನಾವು ನೈರ್ಮಲ್ಯಕರಣ ಒಂದು ಒಳ್ಳೆಯ ವಾತಾವರಣ ನಿರ್ಮಿಸ್ಬೋದು ಅಂತ ಹೇಳ್ಬೋದು.
Thank you sir. ಈಗಾಗಲೇ ವೀಕ್ಷಕರೇ ಹೇಳಿದಿರಿ ಸರ್, ಇಲ್ಲಿ ಕೇವಲ ಒಂದು ದಿನ ನಾವು ಸ್ವಚ್ಛತೆ ಇಟ್ಕೊಂಡ್ರೆ ಸಾಧ್ಯ ಆಗೋದಿಲ್ಲ.
ಚೌ
ಪ್ರತಿ ವರ್ಷ ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಸ್ವಚ್ಛತೆಯಿಂದ ಇಟ್ಕೊಂಡ್ರೆ ಮಾತ್ರ ಈ ಜಲ ನೆಲ ಸಂರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಅಂತ ಸರ್ ಹೇಳಿದ್ರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಚೌಹಾಣ್.
ಅದೇ ರೀತಿಯಾಗಿ ನಮ್ಮ ಶ ಕಾಲೇಜಿನ ಇನ್ನೋರ್ವ ಸಹ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಶ್ರೀ ಚವಾಣ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಅವರಿಂದನೂ ಕೂಡ ಈ ಒಂದು ಜಲ ದಿನದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ರಶ್ಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ನದಿ ಸ್ವಚ್ಛತಾ ಆಂದೋಲನದ ಕಾರ್ಯಕ್ರಮದ ಬಗ್ಗೆ ಸರ್ ಮಾತಾಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಬೋದು.
ಆ, ಎಲ್ಲ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳಲ್ಲಿ ಒಂದು ವಿನಂತಿ, ವಿಶ್ವ ಜಲ ದಿನಾಚರಣೆ ಅಂತ ಹೇಳಿ ಇವನ್ನು ವಿಶ್ವಸಂಸ್ಥೆ ಡಿಸೈಡ್ ಮಾಡಿದ್ದು. ಮಾನವನ ವಿಕಾಸದ ಮೂಲವೇ ನದಿ ತೀರಗಳು. ನಾಗರಿಕತೆ ಸಭ್ಯತೆ ಅಂತ ಏನು ಕರಿತೀವಿ, ಮನುಷ್ಯ ಹುಟ್ಟಿದ್ದು ಬೆಳೆದಿದ್ದು ನದಿ ತೀರಗಳಲ್ಲಿ. ಆ ನದಿ ನೀರನ್ನು ನಾವು ಅತ್ಯಂತ ಪವಿತ್ರ ಅಂತೇಳಿ ಯಾವಾಗ ನಾವು ಕನ್ಸಿಡರ್ ಮಾಡ್ತೀವಿ, ಆ ಪವಿತ್ರತೆಯನ್ನು ಕಾಪಾಡಬೇಕಾದ್ರೆ ಭಕ್ತಾದಿಗಳು ನದಿಯಲ್ಲಿ ಬರಬೇಕು, ಅವರ ಬ ಬೇಡಿ ಅವರ ಭಕ್ತಿಯನ್ನು ಸಮರ್ಪಣೆ ಮಾಡಬೇಕು. ಆದರೆ ನದಿಯಲ್ಲಿ ಈ ಥರ ತೆಂಗಿನಕಾಯಿ ಆಗಲಿ, ಸೀರೆ ಆಗಲಿ, ಬಟ್ಟೆ ಆಗಲಿ, ಅದು ಇದು ನದಿಗಳಲ್ಲಿ ಬಿಡೋದ್ರಿಂದ ಆ ನೀರು ಕಶ್ಮಲಗೊಳ್ತವೆ.
ಇವೇ
ಅದೇ ನೀರನ್ನು ನಾವು ಸರ್ ಹೇಳಿದ ಹಾಗೆ ಪವಿತ್ರ ಅಂತೇಳಿ ಸ್ವೀಕರಿಸಿ ಮಾಡುವಾಗ ಆ ಪವಿತ್ರತೆಯನ್ನು ಕಾಪಾಡಬೇಕಾದ್ರೆ ಈ ಥರ ಆಗಿರ್ತಕ್ಕಂಥ ವಸ್ತುಗಳನ್ನು ನದಿಗಳಲ್ಲಿ ವಿಸರ್ಜನೆ ಮಾಡುವುದು ಸ್ವಲ್ಪ ಮಟ್ಟಿಗೆ ನಾವು ನಿಲ್ಲಿಸಬೇಕು. ಇದು ತೀರಾ ಮೂಢನಂಬಿಕೆಯ ವ್ಯತಿರೇಕ ಆಗ್ತದೆ. ಯಾವಾಗ ತಿಳುವಳಿಕೆ ಇರ್ತಕ್ಕಂಥ ಜನಗಳು ನಾವು ಈ ಥರ ಮಾಡೋದ್ರಿಂದ ಅದು ಕಶ್ಮಲ ಹೆಚ್ಚಾಗುತ್ತದೆ. ವಿಶ್ವಸಂಸ್ಥೆಯ ಕಾನ್ಸೆಪ್ಟ್ ಇರೋದು ಜಲಮೂಲ ಕ್ಲೀನ್ ಆಗಿರಬೇಕು, ನೀರು ಕ್ಲೀನ್ ಆಗಿರಬೇಕು, ಸ್ವಚ್ಛ ಆಗಿರ್ಬೇಕು. ಆ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಇನ್ ಫ್ಯೂಚರ್ದಲ್ಲಿ ಇರ್ತಕ್ಕಂಥ ಪ್ರಶಿಕ್ಷಣಾರ್ಥಿಗಳಂದ್ರೆ ಭಾವಿ ಶಿಕ್ಷಕರು. ಭಾವಿ ಶಿಕ್ಷಕರು ಬೇರೆ ಬೇರೆ ಶಾಲೆಗಳಲ್ಲಿ ಹೋದಾಗ ಆ ಅವರಲ್ಲಿ ಆ ಒಂದು ಸಾಮಾಜಿಕ ಕಳಕಳಿ, ಸಾಮಾಜಿಕ ಸೇವೆಯ ಮನೋಭಾವನೆ ವಿದ್ಯಾರ್ಥಿಗಳ ಮೂಲಕ ಸಮಾಜಕ್ಕೆ ಅದು ಪಸರಿಸಬೇಕು. ಆ ಮೂಲಕ ಇಂಥ ಸ್ವಚ್ಛತಾ ಕಾರ್ಯಕ್ರಮಗಳು ಯಾವಾಗಲೂ ನಡೀತಾ ಇರಬೇಕು. ಈ ನಿಟ್ಟಿನಲ್ಲಿ ರೇಷ್ಮೆ ಶಿಕ್ಷಣ ಸಂಸ್ಥೆ, ರೇಷ್ಮೆ ಶಿಕ್ಷಣ ಮತ್ತು ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಕುಮಾರಿ ಶರಣೇಶ್ವರಿ ಬಿ ಡಿ ಶಿಕ್ಷಣ ಮಹಾವಿದ್ಯಾಲಯ, ಶ್ರೀ ಮುರುಘಾನಂದ ಸ್ವಾಮೀಜಿ ಶಿಕ್ಷಣ ಮಹಾವಿದ್ಯಾಲಯದ ಏನು ಟ್ರಸ್ಟಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಭಾರತಿ ಮೇಡಮ್ ಅವರು ಮತ್ತು ನಮ್ಮ ಸೆಕ್ರೆಟರಿ ಆಗಿರ್ತಕ್ಕಂಥ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯುವ ನಾಯಕರು ಶ್ರೀಯುತ ಶರತ್ ಸರ್ ಅವರು, ಜೊತೆಗೆ ಶಿಶಿರ್ ಸರ್ ಅವರು, ಕುಮಾರಿ ಶರಣೇಶ್ವರಿ ಮೇಡಮ್ ಮತ್ತು ನಮ್ಮೆಲ್ಲ ಈ ಕಾರ್ಯಕ್ರಮಕ್ಕೆ ಒಂದು ಚಕ್ಕ ಚೌಕಟ್ಟನ್ನು ಒದಗಿಸಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಶಿಕ್ಷಣಾರ್ಥಿಗಳು ಸಹ ಪ್ರಜಾಪುರ ಸಹಭಾಗಿಗಳಾಗಲು ಕಾರಣಕರ್ತರಾಗಿರ್ತಕ್ಕಂಥ doctor Geetha R M madam ಅವರು ಈ ಕಾರ್ಯಕ್ರಮ ಏನು ಮಾಡ್ಕೊಂಡಿದ್ರಲ್ಲ, ಇದು ಇನ್ನೊಬ್ಬರಿಗೆ ಸ್ಫೂರ್ತಿ.
ಹಾಗೂ ಗೀತಾ ಆರ್ ಎಂ
ನಾವು ಈ ರೀತಿ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ನಮ್ಮ ಜೊತೆಯಲ್ಲಿರ್ತಕ್ಕಂಥ ಭಕ್ತಾದಿಗಳು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ತಾವುಗಳು ಕೂಡ ಭಾಗಿಯಾದರೆ ಇನ್ನೂ ತುಂಬ ಒಳ್ಳೆಯದು. ಮತ್ತು ಸ್ವಚ್ಛತೆಯ ಬಗ್ಗೆ ಎಲ್ಲ ಕಡೆ ನಾವು ಅವೇರ್ನೆಸ್ ಮಾಡೋಣ ಅಂತ ಹೇಳ್ತಾ ನಮ್ಮ ಶಿಕ್ಷಣ ಸಂಸ್ಥೆಗೆ ಮತ್ತು ನಿಮ್ಮೆಲ್ಲರಿಗೆ, ನಮ್ಮ ಎಲ್ಲ ಪ್ರಶಿಕ್ಷಣಾರ್ಥಿಗಳೇ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ನೀರು ಜೀವಜಲ. ಈ ಜೀವಜಲವನ್ನ ನಮ್ಮ ಮುಂದಿನ ಪೀಳಿಗೆಯವರಿಗೆ ನಾವು ಶುದ್ಧವಾಗಿ ಪರಿಶುದ್ಧವಾಗಿ ನೀಡ್ ನೀಡಬೇಕೆನ್ನುವಂತ ಮಹದಾಶೆಯೊಂದಿಗೆ ಮುಂದೆ ಈ ಗಾಣಗಾಪುರದಲ್ಲಿ ಬ- ಬರ್ತಕ್ಕಂಥ ಭಕ್ತಾದಿಗಳೆಲ್ಲರೂ ದಯಮಾಡಿ ಎಲ್ಲರೂ ಸ್ವಚ್ಛತೆಯನ್ನ ಕಾಪಾಡ್ರಿ. ಈ ರೀತಿಯಾಗಿ ಇರ್ತಕ್ಕಂಥ ಅವಘಡಗಳು ಅನರ್ಥಗಳು ಆಗದೆ ಇರತಕ್ಕಂಥ ವ್ಯವಸ್ಥೆಯನ್ನ ನೋಡ್ಕೋಬೇಕಂತ ಎಲ್ಲರಲ್ಲಿ ಕಳಕಳಿಯ ಮನವಿ. ಒಂದು ಯೂಟ್ಯೂಬ್ ಚಾನೆಲ್
ಹಾ ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಸರ್ ಹೇಳಿದ್ರು ಆ, ರಶ್ಮಿ ಎಜುಕೇಶನ್ ಚಾರಿಟಬಲ್ ಟ್ರಸ್ಟ್ನ ಆಡಳಿತ ಮಂಡಳಿ ಹಾಗೂ ಸದಸ್ಯರು ಯಾವ ತರ ಈ ಒಂದು ಕಾಲೇಜಿಗೆ ಬೆನ್ನೆಲುಬಾಗಿ ಎಲ್ಲ ಆ, ಶಿಕ್ಷಕರಿಗೆ, ಸಹ ಶಿಕ್ಷಕರಾಗಿರ್ಬೋದು ಎಲ್ರಿಗೂ ಕೂಡ ಮತ್ತು ವಿದ್ಯಾರ್ಥಿಗಳು ಪ್ರಶಿಕ್ಷಣಾರ್ಥಿಗಳಿಗೆ ಒಂದು ಜವಾಬ್ದಾರಿಯನ್ನು ನೀಡುವ ದೃಷ್ಟಿಯಿಂದ ಯಾವ ತರ ಒಂದು ಒಳ್ಳೆಯ ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ಈಗ ಇನ್ನೋರ್ವರಾಗಿರ್ತಕ್ಕಂಥ
ಈಗ ಇವ್ರು ಇವ್ರು
ಆಡಳಿತ ಮಂಡಳಿ.
ಆ- ಆಡಳಿತ ಮಂಡಳಿಯ ದತ್ತಪೀಠ ಈಗೇನ್ ಬಂದಿದ್ದೀವಲ್ಲ ದೇವಲ ಗಾಣಗಾಪುರದ ದತ್ತ ಆ, ಪೀಠದ
ದತ್ತಪೀಠದ ಆಡಳಿತ
ಆಡಳಿತ ಮಂಡಳಿ ಸದಸ್ಯರು.
ಆಡಳಿತ ಮಂಡಳಿಯ ಸದಸ್ಯರಾಗಿರ್ತಕ್ಕಂಥ ಆ, ಇಲ್ಲಿಯ ಹಿರಿಯರು ಕೂಡ ಅವರು ತಮ್ಮ ಒಂದು ಅನಿಸಿಕೆಗಳನ್ನ ಈ ಕಾಲೇಜಿನಿಂದ ಈಗೇನು ರಶ್ಮಿ ಎಜುಕೇಶನ್ ಚಾರಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇಲ್ಲಿ ನಂಬ್ಕೊಂಡಿದಾರಲ್ಲ ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹೇಳ್ತಾರೆ.
ಸರ್ ಸರ್ ಆಲ್ಮೋಸ್ಟ್ ಆ ಕಡೆ ಕ್ಲೀನ್ ಆಗ್ಯದ, ಆ ಕಡೆ ಹೋಗಮ್.
ಈಗ ನಾವು ಕೇಳೋಣ. ಸರ್ ನಮಸ್ಕಾರ.
ಈ ಆ ಕಡೆ ಈ ನಾವೆಲ್ಲಿ ಮಾಡಮ್ರಿ ಸರ್?
ಈಗಾಗಲೇ ರಶ್ಮಿ ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎರಡು ಸ ಕಾಲೇಜುಗಳ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಆ ಕಡೆ ಬರ್ಕೊ, ಆ ಕಡೆ ಹೋಗ್ರಿ. ಅಕ್ಕ ಅಲ್ಲೇ ಹೋಗಮ್ಮ, ಆ ಸೈಡ್.
ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್? ಮತ್ತು ಸಮಾಜಕ್ಕೆ ಈಗ ಕಾಲೇಜಿನಿಂದ ಏನು ಕೊಡ್ತಾ ಇದೀವಲ್ಲ ಸಂದೇಶ, ನಿಮ್ಗೆ ಏನ್ ಅನಿಸ್ತಾ ಇದೆ ಮತ್ತು ಯಾವ ತರ ಜನರು ಈ ಒಂದು ಸಮಾಜವನ್ನು ಬದಲಾವಣೆ ಮಾಡಬೇಕಾಗಿತ್ತಂದ್ರ, ನದಿ ಸ್ವಚ್ಛತೆ ಮಾಡಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಾವು ಹೇಳಿ sir.
ಕವರ್ ಆಗಲ್ಲ.
Shri Shri Murugharajendra
Swami.
B Ed college ಹಾಗೂ
ಪ್ರಿನ್ಸ್
ಬಿ ಎಡ್ ಮತ್ತು ಎಮ್ ಎಡ್ ಶಿಕ್ಷಣ ಸಂಸ್ಥೆಯ ವತಿಯಿಂದ ವಿಶ್ವ ಜಲ ದಿನದ ಅಂಗವಾಗಿ ತಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ.
ಸರ್, ಒಂದು
ಅದಕ್ಕಾಗಿ ತಮ್ಮೆಲ್ಲರಿಗೂ ಇವತ್ತು ನಾವು ಧನ್ಯವಾದ ಹೇಳಬೇಕಾಗುತ್ತೆ. ಯಾಕೆಂತಂದ್ರೆ ಇವತ್ತಿನ ದಿವಸ ಇದು ಒಂದು ನಾವು ವಿಜ್ಞಾನದಿಂದ ಬಹಳ ಮುಂದುವರೆದಿದ್ದೇವೆ. ವಿಜ್ಞಾನ ಮುಂದುವರೆದು ಮದ್ ಮನುಷ್ಯನಲ್ಲಿ ಅಜ್ಞಾನ ಹೋಗಿಲ್ಲ. ಯಾಕಂದ್ರೆ ವಿಜ್ಞಾನದಿಂದ ನಾವು ಇವತ್ತು ಆಕಾಶದಲ್ಲಿ ಹೋಗಿದ್ದೀವಿ. ಇವತ್ತು ನಮಗೆ ನೆಲದಲ್ಲಿ ಒಂದು ಪರಿಸರವನ್ನು ಸ್ವಚ್ಛ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಜನರಲ್ಲಿ ತಿಳುವಳಿಕೆ ಬೇಕು, ಬರ್ತಕ್ಕಂಥ ಭಕ್ತರಲ್ಲಿ ಕೂಡ ಸ್ವಲ್ಪ ತಿಳುವಳಿಕೆ ಬೇಕು. ನಾವು ಸಾಕಷ್ಟು ಇದ್ರ ಬಾರಿ ಹೇಳ್ತಾ ಇದ್ದೀವಿ, ಸಾಕಷ್ಟು ಹೇಳ್ತಾ ಇದ್ದೀವಿ, ಆದರೂ ಕೂಡ ಕೇಳ್ತಾ ಇಲ್ಲ. ನದಿಯಲ್ಲಿ ಬಟ್ಟೆಗಳನ್ನು ಬಿಡ್ತಾ ಇದ್ದಾರೆ. ಬಟ್ಟೆಗಳನ್ನು ಬಿಡೋದ್ರಿಂದ ಪಾಪ ಹೋಗೋದಿಲ್ಲ. ಪಾಪ ನಾವು ಮಾಡ್ತಕ್ಕಂಥ ಪಾಪ ನಾವು ಅನುಭವಿಸಲೇಬೇಕು. ನಮ್ಮ ಕರ್ಮವನ್ನು ನಾವು ಕಳೀಲೇಬೇಕಾಗ್ತದೆ. ಅದಕ್ಕೋಸ್ಕರ ಒಂದು ತಮ್ಮ ಒಂದು ಇದರಿಂದ ಯಾರೂ ಕೂಡ ನದಿಯಲ್ಲಿ ಬಟ್ಟೆಗಳನ್ನು ಬಿಡಬಾರ್ದು. ಅನೇಕ ರಾಜ್ಯಗಳಿಂದ ಇವತ್ತು ಇಲ್ಲಿ ಜನರು ಬರ್ತಾ ಇರ್ತಾರೆ. ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ, ಇನ್ನು ಅನೇಕ ರಾಜ್ಯಗಳಿಂದ ಇಲ್ಲಿ ಜನರು ಬರ್ತಾ ಇರ್ತಾರೆ. ಯಾಕಂದ್ರೆ ನೀರನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವಂಥ ನಮ್ಮ ಕರ್ತವ್ಯದ. ನಾವು ಇದನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಮತ್ತು ಅದೇ ರೀತಿಯಾಗಿ ಇಲ್ಲಿ ದಕ್ಷಿಣ ಭಾರತದಲ್ಲಿ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಶ್ರೀ ನರಸಿಂಹ ಸರಸ್ವತಿ ಯತಿಗಳು, ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶರು ಒಂದು ತಿರುಗಾಡ್ತಕ್ಕಂಥ ಭೂಮಿ ಅದ, ನಡೆದಾಡ್ತಕ್ಕಂಥ ಭೂಮಿ ಅದ. ಇದು ಸಿದ್ಧಾಂತ ಭೂಮಿ ಅದ. ಯಾಕಂತಂದ್ರೆ ಭೀಮಾ ಅಮರ್ಜ ನದಿ ಕೂಡಿಲಿ ಸಂಗಮ ಆಗ್ಯದ. ಮಹಾರಾಜರು ಇಲ್ಲಿ ಸಂಗಮದಲ್ಲಿ ದಿನಾಲು ಸ್ನಾನ ಮಾಡ್ತಾಯಿದ್ರು. ಸ್ನಾನ ಮಾಡಿ ಊರಲ್ಲಿ ಹೋಗಿ ಭಿಕ್ಷೆ ಬೇಡಿ ಮತ್ತೆ ಇಲ್ಲೇ ಬರ್ತಾ ಇದ್ರು. ಇಲ್ಲಿ ಏನಂತಂದ್ರೆ ಇದು ಭಕ್ತಿ ಸ್ಥಾನ ಸಂಗಮ.
ಈ ಕಡೆ ಬರ್ರಿ.
ಭಕ್ ಭಕ್ತಿ ಸ್ಥಾನ ಅಂದ್ರೆ ಭೀಮಾ ನದಿ ಕೂಡಿ ಇಲ್ಲಿ ಭಕ್ತಿಯನ್ನು ಮಾಡೋದು.
ಇಲ್ವೇ?
ಮತ್ತು ಊರಲ್ಲಿ ಪಾದುಗಳು, ನಿರ್ಗುಣ ಪಾದುಗಳು, ಅದು ಕರ್ಮಸ್ಥಾನ. ಮತ್ತು ಇನ್ನೊಂದು ಶನೇಶ್ವರ ಮಂದಿರದ ಕಲ್ಲೇಶ್ವರ, ಅದು ಮುಕ್ತಿ ಸ್ಥಾನ. ಭಕ್ತಿ, ಕರ್ಮ, ಮುಕ್ತಿ ಈ ಮೂರು ದೇವಸ್ಥಾನವನ್ನು ದರ್ಶನ ಮಾಡಿದಾಗ ಮನುಷ್ಯನ ಒಂದು ಪ್ರಕೃತಿಯನ್ನು ಏನಾಗ್ತದ, ಒಳ್ಳೇದಾಗ್ತದ. ಅವ್ರು ಮೇಡಿರ್ತಕ್ಕಂಥ ಒಂದು ಮನೋರಥ ಈಡೇರ್ತಾವ. ಅದಕ್ಕೋಸ್ಕರ ತಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ, ನಮ್ಗೆ ಬಹಳಷ್ಟು ಸಂತೋಷದ. ಈ ಕಾಲೇಜಿನ ನಿಮ್ಮ ಒಂದು ಕಾಲೇಜಿನ ಪ್ರಾಚಾರ್ಯರಿಗೂ, ಶಿಕ್ಷಕ ವೃಂದದವರಿಗೂ, ಆಡಳಿತ ಮಂಡಳಿಗೂ, ನಮ್ಮ ದೇವಸ್ಥಾನ ಕಮಿಟಿ ವತಿಯಿಂದ ಹಾಗೂ ದೇವಲ್ ಗಾಣಗಾಪುರದ ಗಾಣಗಾಪುರ ವತಿಯಿಂದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿಯಾಗಿ ತಾವು ಕೂಡ ಮತ್ತೊಮ್ಮೆ ಮಗದೊಮ್ಮೆ ಬಂದು ಈ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ತಮ್ಮಲ್ಲಿ ಅನಂತ ಅನಂತ ಕೋಟಿಗಳನ್ನು ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತು.
Thank you sir. ಈಗಾಗಲೇ ಕೇಳಿದ್ರಿ ಸ್ನೇಹಿತರೆ, ಆ, ಈ ಒಂದು ರಶ್ಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವ ಜಲದ ದಿನದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ವಿಶೇಷ ಆ, ಜಲ ಅಭಿಯಾನದ ಕಾರ್ಯಕ್ರಮದಲ್ಲಿ ಆ, ಇಲ್ಲಿಯ ದತ್ತಪೀಠದಲ್ಲಿ ಆ, ಆಡಳಿತ ಮಂಡಳಿ ಸದಸ್ಯರು ರಶ್ಮಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ರು. ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು, ಆ, ಪ್ರಶಿಕ್ಷಣಾರ್ಥಿಗಳು ಇವರೆಲ್ಲದರ ಬಗ್ಗೆ ಹೇಳಿದ್ರು. ಇದೇ ತರ ಎಲ್ಲಾ ಕಾಲೇಜಿನವರು ಈ ತರ ಇಲ್ಲಿ ಮಾಡ್ಲಿ, ಆ, ಸ್ವಚ್ಛತೆಯನ್ನು ಮಾಡುವ ಕಾರ್ಯಕ್ರಮದಲ್ಲಿ ತೊಡಗೋಣ ಅಂತ ಹೇಳ್ತಾ, ಭಾವಿ ಶಿಕ್ಷಕರಾಗಿರುವ ಆಗುವಂತ ಪ್ರಶಿಕ್ಷಣಾರ್ಥಿಗಳು ಆ, ತಮ್ಮ ಒಂದು ಮುಂದಿನ ಭವಿಷ್ಯದಲ್ಲಿ ಶಾಲಾ ಶಿಕ್ಷಕರಾದಂಥ ಸಮಯದಲ್ಲಿ ಯಾವ ತರ ಒಂದು ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಪ್ರಶಿಕ್ಷಣಾರ್ಥಿಗಳಿಗೆ ಈ ತರ ಒಂದು ಕಾರ್ಯಕ್ರಮವನ್ನು ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿದ್ದಾರೆ. ಆ, ಆ ಒಂದು ಕಾಲೇಜಿನಲ್ಲಿ ಓದ್ತಾ ಇರೋದು ನನಗೂ ತುಂಬಾ ಸಂತೋಷದ ವಿಷಯ. ನಮ್ಮ ಎಸ್ ಎಂ ಆರ್ ಎಸ್ ಆಗಿರ್ಬೋದು, ಜೊತೆಗೆ ಶರಣೇಶ್ವರಿ ಕಾಲೇಜು ಈ ತರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ನನಗೂ ಖುಷಿ ಆಗುತ್ತೆ ಆ ಕಾಲೇಜಿನ ಒಬ್ಬ ಪ್ರಶಿಕ್ಷಣಾರ್ಥಿ ನಾನು ಅನ್ನೋದಕ್ಕೆ.
Speak about value of water. Water is essential for crop production, livestock, fisheries, and compact, impacting food security and other economics and other uh, economic. And water is used for manufacturing, uh, energy, energy production, and uh, all other industries uh, process, contributing to uh, economic growth. So that's the reason we should uh, save water for for not only our generation to uh, upcoming generation also. Thank you.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನಾವು Shri Murugha Rajendra Swamiji B Ed and M Ed college Kalaburagi ಇಂದ ಇವತ್ತು ವಿಶ್ವ ಜಲದ ವಿಶ್ವ ಜಲ ದಿನದ ಅಂಗವಾಗಿ ಭೀಮಾ ತೀರದ ದಡದಲ್ಲಿ ಆ ಜಲಸಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಾನವ ತನ್ನ ಸ್ವಾರ್ಥಕ್ಕಾಗಿ ಜನವನ್ನು ಜಲವನ್ನು ಕಲ್ಮಶವನ್ನು ಮಾಡುತ್ತಿದ್ದಾನೆ. ಮಾನವ ಆದವನು ಭಾವಿ ಜೀವನಕ್ಕೆ ಕಲ್ಪನೆಯನ್ನು ಹೊಂದಿ ನೀರನ್ನು ಉಳಿಸಬೇಕು ಮತ್ತು ಸ್ವಚ್ಛತೆಯನ್ನು ಆ, ಸ್ವಚ್ಛತೆಯ ಒಂದು ಕ್ರಮವನ್ನು ಜೀವನದಲ್ಲಿ ಅಳ- ಅಳವಡಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿ. ಧನ್ಯವಾದಗಳು. ನೀರು ಮಾನವನ ಅಮೂಲ್ಯವಾದಂಥ ವಸ್ತುವಾಗಿದೆ. ನೀರನ್ನು ಹೊರತುಪಡಿಸಿ ಮಾನವ ಬದುಕಲು ಸಾಧ್ಯವಿಲ್ಲ. ನೀರನ್ನು ಉಳಿಸಿ ಆ ಬದುಕನ್ನು ಉಳಿಸಿ.
ಜೀವಜಲ ಉಳಿಸಿ, ಜೀವಜಲ ಉಳಿಸಿ.
ನಾಡು ಬೆಳೆಸಿ.